ಮೈಸೂರು ಆಟೋ ಮೇಲೆ ಬಿದ್ದ ಬೃಹತ್ ಮರ, ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಆಟೋ ಚಾಲಕ ಪಾರಾಗಿದ್ದಾರೆ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ನರಳಾಪುರ ಗ್ರಾಮದ ಬಳಿ ಆಗಿರುವಂಥ ಘಟನೆ ಇದು. ಮೈಸೂರಿನಲ್ಲಿ ಆಟೋ ಮೇಲೆ ಬೃಹತ್ ಮರ ಬಿದ್ದಿದೆ. ಸ್ವಲ್ಪದರಲ್ಲೇ ಆಟೋ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಆಗಿರುವಂಥ ಘಟನೆ ಇದು. ನರಳಾಪುರ ಗ್ರಾಮದ ಬಳಿ ಆಟೋ ಮೇಲೆ ದೊಡ್ಡ ಒಂದು ಮರ ಬಿದ್ದುಬಿಟ್ಟಿದೆ. ಕೋಗಿಲವಾಡಿ ಗ್ರಾಮದ ಗಿರೀಶ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತಕ್ಷಣ ಗ್ರಾಮಸ್ಥರು ಸ್ಥಳೀಯರು ನೆರವಿಗೆ ಬಂದಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೀತಾ ಇದೆ. ಮರವನ್ನ ಸರಿಸುವಂತ ಕೆಲಸ. ಜಖಮಾದ ಆಟೋ ಕಂಡು ಪಾಪ ಆಟೋ ಚಾಲಕ ಗಿರೀಶ್ ಭಾವುಕರಾಗಿದ್ದಾರೆ. ಆಟೋಯಿಂದಾನೇ ಜೀವನ ನಡೀತಾ ಇರೋದು ಪಾಪ. ಈಗ ಏಕಾಏಕಿಯಾಗಿ ಒಂದು ಮರ ಆ ಆಟೋ ಮೇಲೆ ಬಿದ್ದು ಬಿಟ್ಟಿದೆ. ಪರಿಣಾಮ ಆಟೋ ಸಂಪೂರ್ಣವಾಗಿ ಜಖಮಾಗಿ ಹೋಗಿದೆ. ನೋಡಿ, ಬೃಹತ್ ಗಾತ್ರದ ಮರ ಅದು. ಆ ಮರವನ್ನ ಕೊರೆದು ತೆಗೆಯುವಂತ ಕೆಲಸ ಆಗ್ತಾ ಇದೆ.